ಗೌರಿ ಗಣೇಶ ಹಬ್ಬ ಬೀದಿ ಬೀದಿಗಳಲ್ಲಿ ಹಬ್ಬದ ಸಂಭ್ರಮ ಹೆಚ್ಚಿಸಿದೆ. ಪ್ರತಿಯೊಬ್ಬರ ಮನೆಯಲ್ಲೂ ಗಣಪನಿಗೆ ವಿಶೇಷ ಪೂಜೆಯನ್ನು ಸಲ್ಲಿಸಿ ಕರ್ಚಿಕಾಯಿ ಹಾಗೆಯೇ ವಿವಿಧ ಬಗೆಯ ಸಿಹಿ ತಿನಿಸುಗಳಾಗಿರ್ಬೋದು, ನೈವೇದ್ಯಗಳಾಗಿರ್ಬೋದು ಗಣಪ ಸವಿದಿದ್ದಾಗಿದೆ. ಕಿರುತೆರೆ ಹಿರಿತೆರೆ ನಟ ನಟಿಯರ ಮನೆಗಳಲ್ಲೂ ಕೂಡ ಗೌರಿ ಹಬ್ಬವನ್ನು ಮಾಡಿದ್ದಾರೆ. ಕೆಲವರು ಸಿಂಪಲ್ ಆಗಿ ಹಬ್ಬವನ್ನು ಮಾಡಿದರೆ ಮತ್ತು ಕೆಲವರು ಅದ್ಧೂರಿಯಾಗಿ ಆಚರಿಸಿದ್ದಾರೆ. ನಟಿಯರು ಹಬ್ಬದ ಸಂಭ್ರಮವನ್ನು ಡಬಲ್ ಮಾಡಿಕೊಳ್ಳೋಕೆ ಮುದ್ದು ಮುದ್ದಾಗಿ ಸಿಂಗಾರ ಮಾಡಿಕೊಂಡಿದ್ದಾರೆ. ಗೌರಿ ಲುಕ್ನಲ್ಲಿ ಮಿಂಚಿದ್ದು ವಿಘ್ನ ನಿವಾರಕನನ್ನ ಕೈಯಲ್ಲಿಟ್ಕೊಂಡು ಫೋಟೋ ಶೂಟ್ ಕೂಡ ಮಾಡಿಸಿದ್ದಾರೆ. ಗಮನಿಸ್ತಾ ಇರ್ಬೋದು ಯಾವ್ಯಾವ ನಟರ ಮನೆಯಲ್ಲಿ ಯಾವ ರೀತಿಯಾದಂಥ ಸಂಭ್ರಮ ಮನೆ ಮಾಡಿತ್ತು ಅಂತೇಳಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.